ಇಸ್ರೇಲ್ ಮೇಲೆ ಹೆಜ್ಬೊಲ್ಲಾ ಮಾರಕ ದಾಳಿ. ಸೇನೆಯ ಮುಖ್ಯ ಕಚೇರಿ ಉಡಾಯಿಸಿದ ಹೆಜ್ಬೊಲ್ಲಾ.
Vijay Karnataka ವೆಬ್ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸರ್ವ. ಮಧ್ಯಪ್ರಾಚ್ಯದ ಕದನ ಕಣ ರಂಗೇರಿದೆ. ಇಸ್ರೇಲ್ ವಿರುದ್ಧ ಹೆಜ್ಬೊಲ್ಲಾ ತಿರುಗಿ ಬಿದ್ದಿದ್ದು, ಬೆಂಜಮಿನ್ ನೇತನ್ಯಾಹು ಪಡೆ ಏನೇ ಮಾಡಿದ್ರೂ ಹೆಜ್ಬೊಲ್ಲಾ ಶಕ್ತಿ ಕುಂದುತ್ತಿಲ್ಲ. ಇಷ್ಟು ದಿನ ಅಲ್ಲಲ್ಲಿ ದಾಳಿ ನಡೆಸ್ತಾ ಇದ್ದಂತಹ ಹೆಜ್ಬೊಲ್ಲಾ ಈಗ ಇಸ್ರೇಲ್ ಸೇನೆಯ ಪ್ರಧಾನ ಕಚೇರಿ ಮೇಲೆಯೇ ದಾಳಿ ನಡೆಸಿದೆ. ಇಸ್ರೇಲ್ ಸೈನಿಕರ ಮೇಲೆ ಹೆಜ್ಬೊಲ್ಲಾ ಡ್ರೋನ್, ರಾಕೆಟ್ ಸುರಿಮಳೆಗೈದಿದ್ದು, ಸಂಘರ್ಷ ತಾರಕಕ್ಕೇರುವ ಎಲ್ಲಾ ಸಾಧ್ಯತೆ ಇದೆ. ಬುಧವಾರ ತಡರಾತ್ರಿ ಇಸ್ರೇಲ್ ವಿರುದ್ಧ ಈ ಆಪರೇಷನ್ ನಡೆಸಿದ್ದೇವೆ ಅಂತ ಹೆಜ್ಬೊಲ್ಲಾ ಹೇಳಿಕೊಂಡಿದೆ. ಇದರ ನಡುವೆ ಹೆಜ್ಬೊಲ್ಲಾ ಮುಖ್ಯಸ್ಥ ನಯೀಂ ಕಾಸಿಂ ಇಸ್ರೇಲ್ಗೆ ವಾರ್ನಿಂಗ್ ನೀಡಿರುವುದು ಕುತೂಹಲವನ್ನ ಕೆರಳಿಸಿದೆ. ಹೌದು, ಇಷ್ಟು ದಿನ ಸೈಲೆಂಟ್ ಆಗಿದ್ದ ಹೆಜ್ಬೊಲ್ಲಾ ಈಗ ಇಸ್ರೇಲ್ ವಿರುದ್ಧ ತಿರುಗಿ ಬಿದ್ದಿದೆ. ಮಧ್ಯರಾತ್ರಿ ಇಸ್ರೇಲ್ ಮೇಲೆ ಹೆಜ್ಬೊಲ್ಲಾ ಎರಡು ಬಿಗ್ ಆಪರೇಷನ್ ಅನ್ನ ನಡೆಸಿದೆ. ಬಿಂಟ್ ಜಿಬೆಲ್ನ ಸೇನಾ ನೆಲೆಯ ಸೈನಿಕರ ಮೇಲೆ ನಾಸಿರ್ ಒನ್ ಮಿಸೈಲ್ ಅನ್ನ ಪ್ರಯೋಗಿಸಿದ್ದ ಹೆಜ್ಬೊಲ್ಲಾ ಇದರ ಜೊತೆ ಟೆಲ್ ಅವಿವ್ನಲ್ಲಿರುವ ಹಕೀರಿಯಾ ಮಿಲಿಟರಿ ಬೇಸ್ ಮೇಲೆ ಡ್ರೋನ್ ಹಾಗೂ ಖಾದರ್ ಟು ಮಿಸೈಲ್ಗಳ ಮೂಲಕ ಎರಡು ಬಾರಿ ದಾಳಿ ನಡೆಸಿದೆ. ಮರೌನ್ ಅಲ್ ರಾಸ್ ಮತ್ತು ಬಿಂಜ್ ಜೆಬೆಲ್ನಲ್ಲಿ ಇಸ್ರೇಲ್ ಸೈನಿಕರನ್ನ ಗುರಿಯಾಗಿ ದಾಳಿ ನಡೆಸಿದ್ದೇವೆ ಅಂತ ತಿಳಿಸಿರುವ ಹೆಜ್ಬೊಲ್ಲಾ ಎರಡು ದಾಳಿಗಳನ್ನ ಕೇವಲ ನಲವತ್ತೈದು ನಿಮಿಷಗಳ ಅಂತರದಲ್ಲಿ ನಡೆಸಲಾಗಿದೆ ಅಂತ ತಿಳಿಸಿದೆ.
ಇಸ್ರೇಲಿನ ಶಸ್ತ್ರಾಸ್ತ್ರ ಕಾರ್ಖಾನೆ ಮೇಲೆ ಅಟ್ಯಾಕ್. ಇಸ್ರೇಲ್ಗೆ ನಯೀಂ ಕಾಸಿಂ ಬಿಗ್ ಎಚ್ಚರಿಕೆ.
ಅದಲ್ಲದೆ ಟೆಲ್ ಅವಿವ್ ಕಮರ್ಷಿಯಲ್ ಹಬ್ ಮೇಲೆ ಕೂಡ ದಾಳಿ ನಡೆಸಿದ್ದೇವೆ ಅಂತ ಇರಾನ್ ಬೆಂಬಲಿತ ಹೆಜ್ಬೊಲ್ಲಾ ಹೇಳಿಕೊಂಡಿದೆ. ರಕ್ಷಣಾ ಸಚಿವಾಲಯ ಹಾಗೂ ಸೇನಾ ಪ್ರಧಾನ ಕಚೇರಿ ಮೇಲೆ ದಾಳಿ ನಡೆಸಿದ್ದೇವೆ ಅಂತ ಹೆಜ್ಬೊಲ್ಲಾ ಹೇಳಿಕೊಂಡಿದೆ. ಇದರ ಜೊತೆಗೆ ಇಸ್ರೇಲ್ ಸೇನೆಯ ಶಸ್ತ್ರಾಸ್ತ್ರಗಳನ್ನು ಕೂಡ ತಯಾರಿಸುವ ಕಾರ್ಖಾನೆ ಮೇಲೂ ಕೂಡ ಹೆಜ್ಬೊಲ್ಲಾ ದಾಳಿ ನಡೆಸಿದೆ ಎನ್ನಲಾಗಿದೆ. ಇದೇ ಮೊದಲ ಬಾರಿ ಹೆಜ್ಬೊಲ್ಲಾ ಇಸ್ರೇಲ್ ಸೇನೆಯ ಪ್ರಮುಖ ಶಸ್ತ್ರಾಗಾರಗಳ ಮೇಲೆ ದಾಳಿ ನಡೆಸಿದೆ. ಆದರೆ ಟೆಲ್ ಅವಿವ್ನಲ್ಲಿ ಸೈರನ್ ಮೊಳಗಿಲ್ಲ, ಯಾವುದೇ ರೀತಿಯ ದಾಳಿಗಳು ನಡೆದಿಲ್ಲ ಅಂತ ಇಸ್ರೇಲ್ ವಾದಿಸ್ತಾ ಇದೆ. ಇದರ ಜೊತೆಗೆ ಹೆಜ್ಬೊಲ್ಲಾ ಚೇತರಿಸಿಕೊಳ್ತಿರುವುದು ಇಸ್ರೇಲ್ಗೆ ನುಂಗಲಾರದ ತುತ್ತಾಗಿದೆ. ಹೆಜ್ಬೊಲ್ಲಾ ದಾಳಿ ನಡೆಸಿದ ಬೆನ್ನಲ್ಲೇ ಅದರ ಮುಖ್ಯಸ್ಥ ನಯೀಂ ಕಾಸಿಂ ಇಸ್ರೇಲ್ಗೆ ಬಿಗ್ ವಾರ್ನಿಂಗ್ ನೀಡಿದ್ದಾರೆ. ನಾವು ವಿಜಯವನ್ನ ಸಾಧಿಸೇ ಸಾಧಿಸುತ್ತೇವೆ, ನಮ್ಮ ಶತ್ರುವನ್ನ ಸೋಲಿಸುತ್ತೇವೆ ಅಂತ ನಯೀಂ ಕಾಸಿಂ ತಮ್ಮ ಅನುಯಾಯಿಗಳಿಗೆ ಸಂದೇಶವನ್ನ ನೀಡಿದ್ದಾರೆ. ನೀವು ಒಳ್ಳೆತನದ ಅಲೆಗಳು, ಅದು ಕೆಡುಕನ್ನ ತಗ್ಗಿಸುತ್ತೆ ಅಂತ ಕಾಸಿಂ ಪ್ರಾಮಾಣಿಕತೆ ಮೆರೆದು ಸಂಘರ್ಷಕ್ಕೆ ಅರ್ಪಿಸಿಕೊಂಡಿರುವವರನ್ನ ಇದೇ ವೇಳೆ ಸ್ಮರಿಸಿದ್ರು. ನಯೀಂ ಕಾಸಿಂ ಹೆಜ್ಬೊಲ್ಲಾ ಮುಖ್ಯಸ್ಥರಾದ ಬೆನ್ನಲ್ಲೇ ಹೆಜ್ಬೊಲ್ಲಾ ಮತ್ತೆ ಚಿಗುರುಕೊಂಡಿದ್ದು ಇಸ್ರೇಲ್ ವಿರುದ್ಧ ತನ್ನ ಪ್ರತಿರೋಧವನ್ನ ಹೆಚ್ಚಿಸಿದೆ.
ಇಸ್ರೇಲ್ ವಿರುದ್ಧ ಯುದ್ಧಕ್ಕೆ ಇರಾನ್ ಸಿದ್ಧ.
ಟೆಹರಾನ್ನಲ್ಲಿ ಬೃಹತ್ ಸುರಂಗ ನಿರ್ಮಾಣ.
ಇನ್ನು ಅಕ್ಟೋಬರ್ ಇಪ್ಪತ್ತೈದರಂದು ಇಸ್ರೇಲ್ ನಡೆಸಿದ ಏರ್ ಸ್ಟ್ರೈಕ್ಗೆ ಕಣ್ಣು ಕೆಂಪಗೆ ಮಾಡಿಕೊಂಡಿರುವ ಇರಾನ್ ಪ್ರತೀಕಾರಕ್ಕೆ ಕಾಯ್ತಾ ಇದೆ. ಪ್ರತೀಕಾರ ತೀರಿಸಿಕೊಳ್ಳಲು ಇರಾನ್ ಸಂಪೂರ್ಣ ಸಜ್ಜಾಗುತ್ತಿರುವ ರೀತಿ ಕಾಣಿಸ್ತಾ ಇದೆ. ಈ ಹಿನ್ನೆಲೆ ಟೆಹರಾನ್ನಲ್ಲಿ ಮೊದಲ ಸೇನಾ ಸುರಂಗವನ್ನ ಅದು ನಿರ್ಮಿಸುತ್ತಿದೆ. ಇದು ಇಸ್ರೇಲ್ಗೆ ಎಚ್ಚರಿಕೆ ಗಂಟೆಯಾಗಿದೆ. ಈಗಾಗಲೇ ಇರಾನ್ ತನ್ನ ಸೇನೆಯನ್ನ ವಿವಿಧ ಕಡೆ ಸ್ಥಳಾಂತರಿಸಿದ್ದು, ಯುದ್ಧಕ್ಕೆ ಬೇಕಾದ ಅಗತ್ಯ ಸಿದ್ಧತೆಗಳನ್ನ ಕೂಡ ಮಾಡ್ತಾ ಇದೆ. ಈಗ ಇರಾನ್ಗೆ ಸೌದಿ ಅರೇಬಿಯಾ ಸೇರಿ ವಿವಿಧ ಅರಬ್ ದೇಶಗಳು ಬೆಂಬಲಕ್ಕೆ ನಿಂತಿರುವುದು ಇಸ್ರೇಲ್ನ ತಲೆನೋವು ಹೆಚ್ಚಾಗಲು ಕಾರಣವಾಗಿದೆ. ಒಟ್ಟಿನಲ್ಲಿ ಮಧ್ಯಪ್ರಾಚ್ಯದಲ್ಲಿ ಪರಿಸ್ಥಿತಿ ಸದ್ಯಕ್ಕೆ ಸುಧಾರಿಸುವ ರೀತಿ ಕಾಣಿಸ್ತಾ ಇಲ್ಲ. ಸೇರಿಗೆ ಸವಾ ಸೇರು ಎಂಬಂತೆ ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ದಾಳಿ ಪ್ರತಿದಾಳಿ ನಡೆಸ್ತಾ ಇದೆ. ಹೆಜ್ಬುಲ್ಲಾ ಮತ್ತೆ ಚೇತರಿಸಿಕೊಳ್ತಿರುವುದು ಇಸ್ರೇಲ್ಗೆ ನುಂಗಲಾರದ ತುತ್ತಾಗಿದೆ. ಇದರ ಮಧ್ಯೆ ಇರಾನ್ ಕೂಡ ಯುದ್ಧಕ್ಕೆ ಸಿದ್ಧವಾಗ್ತಿರುವುದು ಇಸ್ರೇಲಿನ ನಿದ್ದೆಗೆಡಿಸಿದ್ದು, ಮುಂದೇನಾಗುತ್ತೆ ಎಂಬುದನ್ನ ಕಾದು ನೋಡಬೇಕಿದೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.